ತೀವ್ರ ಪೈಪೋಟಿಯಲ್ಲಿ ನಡೆಯುತ್ತಿದೆ ಎಡತೊರೆ ಶಾಲೆಯ ಮಂತ್ರಿಮಂಡಲದ ಚುನಾವಣೆ. ಹಣವಿಲ್ಲ, ಹೆಂಡವಿಲ್ಲ, ಯಾವುದೇ ಪಕ್ಷದ ಒತ್ತಡವಂತೂ ಇಲ್ಲವೇ ಇಲ್ಲ, ಆದರೂ ನಡೆಯುತ್ತಿದೆ ಭಾರಿ ಪೈಪೋಟಿಯ ಚುನಾವಣೆ. ಹೆಚ್ಡಿಕೋಟೆ ತಾಲೂಕಿನ ಕೆ ಎಡತೊರೆ ಹಿರಿಯ ಪ್ರಾಥಮಿಕ ಶಾಲೆಯ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಮಂತ್ರಿಮಂಡಲದ ಸಚಿವ ಸ್ಥಾನಕ್ಕಾಗಿ ನಡೆಯುತ್ತಿರುವ ಚುನಾವಣೆ ಅತ್ಯಂತ ಕುತೂಹಲಕಾರಿಯಾಗಿದೆ. ಶಾಲೆಯ ಮುಖ್ಯಮಂತ್ರಿ ಮತ್ತು ಶಿಕ್ಷಣ ಸಚಿವ ಸ್ಥಾನಕ್ಕೆ ತೀವ್ರವಾದ ಪೈಪೋಟಿ ಏರ್ಪಟ್ಟು ಹನ್ನೆರಡು ಮಂದಿ ಆಯ್ಕೆಗೆ ಇಪ್ಪತ್ತಾರು ಅಭ್ಯರ್ಥಿಗಳು ಕಣದಲ್ಲಿ ಉಳಿದಿದ್ದಾರೆ. ಅಂತಿಮ ಹಂತದವರೆಗೂ ಶಿಕ್ಷಕರು ಮತ್ತು ಎಸ್ಡಿಎಂಸಿ ಸದಸ್ಯರು ಮಕ್ಕಳ ಮನವೊಲಿಸಿ ಅವಿರೋಧ ಆಯ್ಕೆಗೆ ಕಸರತ್ತು ನಡೆಸಿದರೂ ಯಾವುದೇ ಪ್ರಯೋಜನವಾಗದೆ ಚುನಾವಣೆ ನಡೆಸಲು ಮುಂದಾಗಿದ್ದಾರೆ. ಇಂದು ಮಧ್ಯಾಹ್ನ ನಡೆಯುವ ಮತದಾನದಲ್ಲಿ ಜಯದ ಮಾಲೆ ಯಾರ ಕೊರಳಿಗೆ ಬೀಳುವುದೋ ಕಾದು.
ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆ, ಸಾಲಿನಲ್ಲಿ ಶಾಲಾ ಮಂತ್ರಿಮಂಡಲದ ಆಯ್ಕೆಯನ್ನು ಮಾಡ್ತಾ ಇದ್ದಾರೆ. ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆ ಎಡತೊರೆ ಶಾಲೆಯಲ್ಲಿ ಆ, ಮಕ್ಕಳಿಗಾಗಿ ಆ, ಚುನಾವಣೆಯನ್ನು ಮಾಡ್ತಾ ಇದ್ದಾರೆ. ಚುನಾವಣೆ ಮ- ನಾಳೆ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರರಿಂದ ನಾಲ್ಕೂವರೆವರೆಗೂ ಮತದಾನ ನಡೆಯುತ್ತೆ. ಮಕ್ಕಳು ಮತದಾನ ಮಾಡ್ತಾರೆ. ಆಧಾರ್ ಕಾರ್ಡನ್ನು ತಂದು ಆ, ಮತದಾನ ಮಾಡ್ತಾರೆ. ಇಲ್ಲಿ ಅಧಿಕಾರಿಗಳೆಲ್ಲ ಮಕ್ಕಳೇ ಆಗಿರ್ತಾರೆ. First polling, presiding, third polling ಎಲ್ಲ ಮಕ್ಕಳೇ ಆಗಿರ್ತಾರೆ. ಎಲ್ಲ ಮಕ್ಕಳೇ ಚುನಾವಣಾ ಕರ್ತವ್ಯವನ್ನು ನಿರ್ವಹಿಸ್ತಾರೆ. Voting E V M machine ಮೂಲಕ ನಾವು ವೋಟಿಂಗ್ ಮಾಡ್ತೀವಿ. ಅದ ನಂತರ ಮುಗಿದ ನಂತರ ರಿಸಲ್ಟ್ ನೋಡಿದಾಗ ಯಾವ ಮಕ್ಕಳಿಗೆ ಹೈಯೆಸ್ಟ್ ವೋಟ್ ಬಂದಿರುತ್ತೋ ಅವರನ್ನು ಮಂತ್ರಿಗಳನ್ನಾಗಿ ಆಯ್ಕೆ ಮಾಡ್ತಿದ್ದೀವಿ. ಇಪ್ಪತ್ನಾ ಇಪ್ಪತ್ತಾರು ಮಕ್ಕಳು ಈ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಅದರಲ್ಲಿ ಹನ್ನೆರಡು ಮಕ್ಕಳನ್ನು ನಾವು ಆಯ್ಕೆ ಮಾಡ್ತಾ ಇದ್ದೀವಿ.
ಅಲ್ಲ,
ಆಯ್ಕೆ ಇಪ್ಪತ್ತಾರು ಮಕ್ಕಳು ಸ್ಪರ್ಧಿಸಿದ್ದಾರೆ. ಮತದಾನದ ಮೂಲಕ ಚುನಾವಣೆ ನಡೆಯುತ್ತೆ. ಅದರಲ್ಲಿ ಹೆಚ್ಚು ಮತದಾನ ಮತವನ್ನು ಗಳಿಸಿದಂಥವರನ್ನ ಮಂತ್ರಿಗಳನ್ನಾಗಿ ಆಯ್ಕೆ ಮಾಡ್ತೀವಿ. ಆ ಮಂತ್ರಿಗಳಲ್ಲಿ ಪುನಃ ಮತದಾನ ನಡೆಯುತ್ತೆ. ಅದರಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡಿ ಶಾಲಾ ಸಂಸತ್ತನ್ನ ರಚಿಸ್ತೀವಿ.